ನಮಸ್ಕಾರ ಸ್ನೇಹಿತರೆ, ಒಮ್ಮೆ ತರಗತಿಯಲ್ಲಿ ಗಣಿತ ಅಧ್ಯಾಪಕರು ಭಾಗಾಕಾರ ಕ್ರಿಯೆ ಬಗ್ಗೆ ಪಾಠ ಮಾಡ್ತಾ ಇದ್ರು. ಐದು ಬಾಳೆಹಣ್ಣುಗಳನ್ನು ಐದು ಜನರಿಗೆ ಹಂಚಿದರೆ ಒಬ್ಬೊಬ್ಬರಿಗೆ ಸಿಗುವ ಹಣ್ಣುಗಳೆಷ್ಟು ಎಂದು ಪ್ರಶ್ನಿಸಿದರು. ಕೂಡಲೇ ವಿದ್ಯಾರ್ಥಿಗಳು ಒಂದು ಹಣ್ಣು, ಒಂದು ಹಣ್ಣು ಎಂದರು. ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಭಾಗಿಸಿದಾಗ ಭಾಗಲಬ್ಧ ಒಂದು ಬರುತ್ತದೆ ಎನ್ನುವ ಸಾರ್ವತ್ರಿಕ ಫಲಿತಾಂಶವನ್ನ ನಿರೂಪಿಸಬೇಕಾಗಿತ್ತು. ಹಾಗಾಗಿ ಈ ಪ್ರಶ್ನೆಯನ್ನ ಅಧ್ಯಾಪಕರು ಕೇಳಿದ್ರು. ಆಗ ಒಬ್ಬ ಹುಡುಗ ಎದ್ದು ನಿಂತು, ಸರ್, ಸೊನ್ನೆ ಹಣ್ಣುಗಳನ್ನ ಸೊನ್ನೆ ಜನರಿಗೆ ಹಂಚಿದರೆ ಒಂದು ಬರುತ್ತದೆಯೇ ಎಂದು ಪ್ರಶ್ನಿಸಿದ. ಈ ಅನಿರೀಕ್ಷಿತ ಪ್ರಶ್ನೆಯಿಂದ ಅಧ್ಯಾಪಕರು ನಿಜಕ್ಕೂ ಕಂಗಾಲಾಗ್ತಾರೆ. ಹೀಗೆ ಐದನೇ ತರಗತಿಗೆ ಅಧ್ಯಾಪಕರನ್ನ ತಬ್ಬಿಬ್ಬುಗೊಳಿಸಿದ ಆ ಕುಶಾಗ್ರಮತಿ ಬಾಲಕ ಯಾರು ಗೊತ್ತೇ? ಅದು ಮತ್ತಾರು ಅಲ್ಲ, ಭಾರತದ ಕೀರ್ತಿಯನ್ನ ವಿಶ್ವಮಟ್ಟದಲ್ಲಿ ಬೆಳಗಿದ ಗಣಿತ ಲೋಕದ ಧ್ರುವ ನಕ್ಷತ್ರ ಶ್ರೀನಿವಾಸ ರಾಮಾನುಜನ್. ಹಲ್ಲಿದ್ದವರಿಗೆ ತಿನ್ನಲು ಕಡಲೆ ಇರುವುದಿಲ್ಲವಂತೆ. ಈ ಮಾತು ಅಕ್ಷರಶಃ ಶ್ರೀನಿವಾಸ ರಾಮಾನುಜನ್ ಅವರಿಗೆ ಒಪ್ಪುತ್ತದೆ. ಪ್ರತಿಭೆ ಇದ್ದರೂ ಪರೀಕ್ಷೆಗಳಲ್ಲಿ ಫೇಲು, ಅನಾರೋಗ್ಯ ಎನ್ನುವ ಬೇಡದ ಗೆಳೆಯ, ಹೊಟ್ಟೆ ತುಂಬಿಸದ ಉದ್ಯೋಗ, ಬಡತನದೊಂದಿಗಿನ ನಿರಂತರ ಬಡಿದಾಟ, ಮನೆಯ ಅತಿಯಾದ ಮಡಿವಂತಿಕೆ, ಈ ಎಲ್ಲ ಅಡೆತಡೆಗಳನ್ನ ಮೆಟ್ಟಿ ನಿಂತು ಸಂಖ್ಯೆಗಳ ನಡುವೆ ಹುದುಗಿದ್ದ ರಹಸ್ಯಗಳನ್ನೆಲ್ಲ ಭೇದಿಸಿ ಸಾವಿರ ವರ್ಷಕ್ಕಾಗಿ ಮಿಕ್ಕುವಷ್ಟು ಗಟ್ಟಿಮುಟ್ಟಾದ ಕೊಡುಗೆಯನ್ನ ಗಣಿತ ಲೋಕಕ್ಕೆ ನೀಡಿದವರು ಶ್ರೀನಿವಾಸ ರಾಮಾನುಜನ್. ಇವರನ್ನ ಸಂಖ್ಯೆಗಳ ಸಂತ, ಅನಂತ ಅರಿತ ಆದಿಪುರುಷ ಎಂದೇ ಆಧುನಿಕ ಗಣಿತ ಲೋಕ ಸ್ಮರಿಸುತ್ತದೆ. ರಾಮಾನುಜನ್ ಅವರದು ವಿಶ್ವ ಗಣಿತ ಮೇಧಾವಿಗಳಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲುವ ಹೆಸರು. ಹುಟ್ಟಿದ್ದು ತಮಿಳುನಾಡಿನ ಕುಂಭಕೋಣಂ ಜಿಲ್ಲೆಯ ಈರೋಡಿನಲ್ಲಿ ಸಾವಿರದ ಎಂಟುನೂರ ಎಂಬತ್ತೇಳರ ಡಿಸೆಂಬರ್ ಇಪ್ಪತ್ತೆರಡರಂದು ಕೆಳ ಮಧ್ಯಮ ವರ್ಗದ ಅಯ್ಯಂಗಾರಿ ಬ್ರಾಹ್ಮಣ ಕುಟುಂಬದಲ್ಲಿ. ತಂದೆ ಶ್ರೀನಿವಾಸ ಅಯ್ಯಂಗಾರ್ ಬಟ್ಟೆ ಅಂಗಡಿಯೊಂದರಲ್ಲಿ ಲೆಕ್ಕಿಗರಾಗಿದ್ದರು. ತಾಯಿ ಕೋಮಲತ್ತಮ್ಮಾಳ್ ಗೃಹಿಣಿ. ಬಾಲ್ಯದ ಶಿಕ್ಷಣವನ್ನ ಕುಂಭಕೋಣಂನ ಸರಕಾರಿ ಶಾಲೆಯಲ್ಲಿಯೇ ಪೂರೈಸಿದ ಶ್ರೀನಿವಾಸನ್ ಸಾವಿರದ ಒಂಬೈನೂರ ಮೂರರಲ್ಲಿ ಮೆಟ್ರಿಕ್ಯುಲೇಷನ್ ಅನ್ನ ಉನ್ನತ ಶ್ರೇಣಿಯಲ್ಲಿ ಪಾಸಾದರು. ಗಣಿತ ಮತ್ತು ಇಂಗ್ಲಿಷ್ನಲ್ಲಿ ಅತ್ಯಧಿಕ ಅಂಕ ಪಡೆದದ್ದರಿಂದ ಸುಬ್ರಹ್ಮಣ್ಯನ್ ಎನ್ನುವ ಸ್ಕಾಲರ್ಶಿಪ್ ಸಿಕ್ತು. ಕಾಲೇಜು ಶಿಕ್ಷಣವನ್ನ ಮುಂದುವರೆಸಿದರು. ಆದರೆ ಗಣಿತವನ್ನೇ ಸರ್ವಸ್ವವೆಂದು ಉಸಿರಾಡುತ್ತಿದ್ದ ರಾಮಾನುಜನ್ ಎಫ್ ಎ ಅಂದರೆ ಈಗಿನ ಪಿಯುಸಿಗೆ ಸಮನಾದ ಪರೀಕ್ಷೆಯಲ್ಲಿ ಗಣಿತ ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಲ್ಲಿ ಫೇಲ್ ಆದರು. ಅದರಿಂದ ಅವರ ಕಾಲೇಜು ಶಿಕ್ಷಣಕ್ಕೆ ಎಳ್ಳು ನೀರು ಬಿತ್ತು. ಬರುತ್ತಿದ್ದ ಸ್ಕಾಲರ್ಶಿಪ್ ನಿಂತು ಹೋಯಿತು. ಮನೆಯಲ್ಲಿ ಬಡತನ, ಕುಟುಂಬದ ನಿರ್ವಹಣೆಗೆ ಅನಿವಾರ್ಯವಾಗಿ ಮಕ್ಕಳಿಗೆ ಮನೆ ಪಾಠ ಹೇಳಿಕೊಟ್ರು. ಈ ಮಧ್ಯೆ ಕುಟುಂಬದವರ ಒತ್ತಾಯಕ್ಕೆ ಮಣಿದು ಜಾನಕಿ ಎನ್ನುವ ಒಂಬತ್ತು ವರ್ಷದ ಬಾಲಕಿಯೊಂದಿಗೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ವಿವಾಹವೂ ಆಯಿತು. ಕುಟುಂಬದ ನಿರ್ವಹಣೆಗಾಗಿ ಒಂದು ಹಂಗಾಮಿ ಗುಮಾಸ್ತನ ಕೆಲಸಕ್ಕೂ ಸೇರಿಕೊಂಡ್ರು.
ರಾಮಾನುಜನ್ ಬಾಲ್ಯದಲ್ಲಿ ಅಂತರ್ಮುಖಿ, ಆದರೂ ಕಲಿಕೆಯಲ್ಲಿ ತುಂಬಾ ಚೂಟಿ. ಎಂಟನೇ ತರಗತಿಯಲ್ಲಿ ಓದುತ್ತಿರುವಾಗಲೇ ಎಸ್ ಎಲ್ ಲೋನಿ ಎನ್ನುವ ಗಣಿತಜ್ಞ ಬರೆದ ತ್ರಿಕೋನಮಿತಿ ಭಾಗ ಎರಡರಲ್ಲಿದ್ದ ಎಲ್ಲ ಸಮಸ್ಯೆಗಳನ್ನು ಸಮರ್ಪಕವಾಗಿ ಬಿಡಿಸ್ತಾರೆ. ಬಿ ಎ ಓದುತ್ತಿದ್ದ ಕಾಲೇಜು ವಿದ್ಯಾರ್ಥಿಗಳಿಗೂ ಸಹ ಗಣಿತದ ಲೆಕ್ಕವನ್ನು ಹೇಳ್ಕೊಡ್ತಾರೆ. ಹತ್ತನೇ ತರಗತಿ ಓದುವಾಗ ಕಾರ್ ಎನ್ನುವ ಗಣಿತಜ್ಞ ಬರೆದ ಸಿನೋಪ್ಸಿಸ್ ಆಫ್ ಪ್ಯೂರ್ ಮ್ಯಾಥಮೆಟಿಕ್ಸ್ ಎನ್ನುವ ಪುಸ್ತಕ ರಾಮಾನುಜನರಿಗೆ ಸಿಗುತ್ತೆ. ಅದರಲ್ಲಿನ ಉನ್ನತ ಗಣಿತ ಪ್ರಮೇಯಗಳನ್ನು, ಗಣಿತ ಸೂತ್ರಗಳನ್ನು ತಮ್ಮದೇ ಅಸಾಂಪ್ರದಾಯಿಕ ವಿಧಾನದಿಂದ ಬಿಡಿಸಿ ಕರಗತ ಮಾಡಿಕೊಂಡಿದ್ದರು. ಇಂತಹ ಬೌದ್ಧಿಕ ವ್ಯಾಯಾಮಗಳಿಂದ ಅವರ ಪ್ರತಿಭೆ ಸಾಣೆಗೊಂಡು ಮತ್ತಷ್ಟು ಪ್ರಜ್ವಲಿಸಲು ಸಹಾಯಕವಾಯಿತು. ಪ್ರತಿ ಧನಪೂರ್ಣಾಂಕವೂ ರಾಮಾನುಜನ್ನರ ವೈಯಕ್ತಿಕ ಮಿತ್ರರುಗಳಲ್ಲೊಂದು ಎಂಬುದು ರಾಮಾನುಜನ್ ಕುರಿತಾದ ಲೋಕವಿಖ್ಯಾತ ನುಡಿ. ಅವರಿಗೆ ಸಂಖ್ಯೆಗಳ ವೈಲಕ್ಷಣಗಳನ್ನು ನಂಬಲು ಅಸಾಧ್ಯವಾದ ರೀತಿಯಲ್ಲಿ ನೆನಪಿಡುವ ಅಪೂರ್ವ ಸಾಮರ್ಥ್ಯವಿತ್ತು. ಮೆಟ್ರಿಕ್ಯುಲೇಷನ್ ಮುಗಿಸುವ ಹೊತ್ತಿಗೆ ಮಾಯಾಚೌಕ, ಕಲನಶಾಸ್ತ್ರ, ತ್ರಿಕೋನಮಿತಿ, ಗಣಿತ ವಿಶ್ಲೇಷಣಾಶಾಸ್ತ್ರ ಮುಂತಾದ ಕ್ಷೇತ್ರಗಳಲ್ಲಿ ಪಾಂಡಿತ್ಯ ಗಳಿಸಿದ್ದ ರಾಮಾನುಜನ್ ಮುಂದೆ ಎಲಿಪ್ಟಿಕ್ ಇಂಟಿಗ್ರಲ್ಸ್, ಹೈಪರ್ ಜಿಯೋಮೆಟ್ರಿಕ್ ಶ್ರೇಣಿಗಳು, ಅಪಸರಣ ಶ್ರೇಣಿಗಳು ಮುಂತಾದ ಪ್ರಕಾರಗಳಲ್ಲಿ ಉನ್ನತ ಮಟ್ಟದ ಸಂಶೋಧನೆಗಳನ್ನು ನಡೆಸಿ ಯಶಸ್ಸನ್ನು ಸಾಧಿಸಿದರು. ಅಂದು ರಾಮಾನುಜನ್ ಪಡೆಯುತ್ತಿದ್ದ ಫಲಿತಾಂಶಗಳನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳುವ ಮೇಧಾವಿಗಳು ಭಾರತದಲ್ಲಿ ಯಾರೂ ಇರಲಿಲ್ಲ ಎಂದರೆ ಅದು ಉತ್ಪ್ರೇಕ್ಷೆಯ ಮಾತಲ್ಲ. ಪಾಶ್ಚಿಮಾತ್ಯ ಗಣಿತ ವಿದ್ವಾಂಸರ ಅವಶ್ಯಕತೆಯನ್ನ ಮನಗಂಡ ಅವರ ಆಪ್ತ ಬಳಗ ರಾಮಾನುಜನ್ನರಿಗೆ ಸೂಚಿಸಿದ್ದು ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಜಿ ಎಚ್ ಹಾರ್ಡಿಯವರನ್ನ. ಸಾವಿರದ ಒಂಬೈನೂರ ಹದಿಮೂರು ಜನವರಿ ಹದಿನಾರರಂದು ರಾಮಾನುಜನ್ ತಾವು ನಡೆಸಿದ್ದ ಸಂಶೋಧನೆಯ ಫಲಿತಾಂಶಗಳನ್ನು ಒಟ್ಟೈಸಿ ತಾನೊಬ್ಬ ಸಾಮಾನ್ಯ ಗುಮಾಸ್ತನೆಂದು ಪರಿಚಯಿಸಿಕೊಂಡು ಹಾರ್ಡಿಯವರಿಗೆ ಹತ್ತು ಪುಟಗಳ ಒಂದು ಪತ್ರವನ್ನು ಬರೆದರು. ಅದರಲ್ಲಿ ನೂರ ಇಪ್ಪತ್ತು ಸಂಕೀರ್ಣ ಪ್ರಮೇಯಗಳನ್ನು ವಿವರಿಸಲಾಗಿತ್ತು. ಮೊದಲಿಗೆ ಆ ಪತ್ರ ಹಾರ್ಡಿಯವರನ್ನ ಅಷ್ಟೇನು ಸೆಳೆಯಲಿಲ್ಲ, ಪಕ್ಕಕ್ಕೆ ಸರಿಸಿಟ್ರು. ಆದರೆ ಪತ್ರದಲ್ಲಿದ್ದ ಪ್ರಮೇಯಗಳು, ಸೂತ್ರಗಳು ಹಾರ್ಡಿಯವರನ್ನ ಮತ್ತೆ ಅದರತ್ತ ದೃಷ್ಟಿ ಹಾಯಿಸುವಂತೆ ಮಾಡಿದವು. ಹಾರ್ಡಿಯವರು ಈ ಬಾರಿ ಸಹ ಗಣಿತಶಾಸ್ತ್ರಜ್ಞ ಜೆ ಇ ಲಿಟ್ಲ್ವುಡ್ ಅವರನ್ನು ಬರಮಾಡಿಕೊಂಡು ರಾಮಾನುಜನ್ ಕಳುಹಿಸಿದ್ದ ಪತ್ರಗಳನ್ನು ಕೂಲಂಕುಷವಾಗಿ ಪರಾಮರ್ಶೆ ಮಾಡಿದರು. ವಿವರಿಸಿದ್ದ ಕೆಲವು ಥಿಯರಂಗಳು ವಿಚಿತ್ರವಾಗಿ ಕಾಣುತ್ತಿದ್ದರೂ ಅವುಗಳಲ್ಲಿ ನಿಜಾಂಶವಿಲ್ಲದೆ ಹೋಗಿದ್ದರೆ ಅವುಗಳನ್ನು ಸೃಷ್ಟಿಸುವ ಕಲ್ಪನೆಯೇ ಹೊಳೆಯುತ್ತಿರಲಿಲ್ಲ ಎಂಬುದು ಹಾರ್ಡಿಯವರಿಗೆ ಮನವರಿಕೆ ಆಯಿತು. ಹೀಗೆ ಮದ್ರಾಸ್ನ ಯಾವುದೋ ಮೂಲೆಯಲ್ಲಿ ಕೊಳೆಯುತ್ತಿದ್ದ ರಾಮಾನುಜನ್ ಎನ್ನುವ ದೇಸಿ ಪ್ರತಿಭೆಗೆ ಜಾಗತಿಕ ಮನ್ನಣೆ ಸಿಗಲು ಈ ಘಟನೆ ಮುನ್ನುಡಿಯಾಯಿತು. ಹಾರ್ಡಿಯವರಿಂದ ರಾಮಾನುಜನ್ನರಿಗೆ ಲಂಡನ್ನಿಗೆ ಬರುವಂತೆ ಆಮಂತ್ರಣ ಬಂತು. ಸಂಪ್ರದಾಯಸ್ಥ.
ಗಣಿತದ ಗಹನ ಚರ್ಚೆ. ಹದಿನೇಳುನೂರ ಇಪ್ಪತ್ತೊಂಬತ್ತು ಇದು ಎರಡು ಧನ ಸಂಖ್ಯೆಗಳ ಘನಗಳ ಮೊತ್ತವಾಗಿ ಎರಡು ರೀತಿಯಲ್ಲಿ ಬರೆಯಬಹುದಾದ ಅತಿ ಚಿಕ್ಕ ಸಂಖ್ಯೆ. ಹದಿನೇಳುನೂರ ಇಪ್ಪತ್ತೊಂಬತ್ತು is equal to ಒಂದು ಕ್ಯೂಬ್ ಪ್ಲಸ್ ಹನ್ನೆರಡು ಕ್ಯೂಬ್. ಅದೇ ರೀತಿಯಾಗಿ ಹದಿನೇಳುನೂರ ಇಪ್ಪತ್ತೊಂಬತ್ತು is equal to ಹತ್ತು ಕ್ಯೂಬ್ ಪ್ಲಸ್ ಒಂಬತ್ತು ಕ್ಯೂಬ್ ಎಂಬುದಾಗಿ ಎರಡು ರೀತಿಯಲ್ಲಿ ಬರೆಯಬಹುದು. ಪೇಲವ ಎಂದೇ ಭಾವಿಸಿದ್ದ ಸಂಖ್ಯೆಯೊಂದು ಒಂದರೆ ಕ್ಷಣದಲ್ಲಿ ವಿಶೇಷ ಸಂಖ್ಯೆಯಾಗಿ ಬದಲಾಗಿತ್ತು. ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ದರೂ ಗಣಿತದಲ್ಲಿ ಇಷ್ಟು ಚುರುಕುಮತ್ತೆ ತೋರಿಸಿದ ರಾಮಾನುಜನ್ ಹಾರ್ಡಿಯವರಿಗೆ ಮತ್ತಷ್ಟು ಇಷ್ಟವಾಗಿದ್ದರು. ರಾಮಾನುಜನ್ ಅವರ ಉತ್ಕೃಷ್ಟವಾದ ಸಂಶೋಧನಾ ಲೇಖನಗಳು ಲಂಡನ್ನ ಮ್ಯಾಥಮೆಟಿಕಲ್ ಸೊಸೈಟಿ, ಕೇಂಬ್ರಿಡ್ಜ್ನ ಫಿಲಾಸಫಿಕಲ್ ಸೊಸೈಟಿ, ಯುರೋಪಿನ ಖ್ಯಾತ ವಿಜ್ಞಾನ ಸಂಶೋಧನಾ ಸಂಸ್ಥೆಗಳಲ್ಲಿಯೂ ಪ್ರಕಟಗೊಳ್ತವೆ. ಸಾಧಕನಿಗೆ ಪ್ರಶಸ್ತಿ ಪುರಸ್ಕಾರಗಳಿಗೆ ಬರವೆ. ರಾಮಾನುಜನ್ರ ಅತ್ಯುಚ್ಚ ಸಂಶೋಧನೆಗಳನ್ನು ಮೆಚ್ಚಿ ಲಂಡನ್ನಿನ ರಾಯಲ್ ಸೊಸೈಟಿ ಆಫ್ ಸೈನ್ಸ್ ಸಂಸ್ಥೆಯು ಫೆಲೋ ಆಫ್ the royal ಸೊಸೈಟಿಯನ್ನು ನೀಡಿ ಗೌರವಿಸಿತು. ಭಾರತದಲ್ಲಿ ಪಡೆಯಲಾಗದಿದ್ದ ಬಿ ಎ ಪದವಿಯನ್ನು ರಾಮಾನುಜನ್ರಿಗೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯವು ನೀಡಿ ಗೌರವಿಸಿತು. ದೇವರಲ್ಲಿ ಅಪಾರವಾದ ನಂಬಿಕೆ ಇರಿಸಿದ್ದ ರಾಮಾನುಜನ್ನರು ತನ್ನ ಎಲ್ಲ ಸಾಧನೆಯ ಹಿಂದೆ ತಮ್ಮ ಮನೆಯ ದೇವತೆ ನಾಮಗಿರಿ ದೇವಿಯ ಪ್ರೇರಣೆ ಇದೆ ಎಂದು ವಿನಯದಿಂದ ಹೇಳಿಕೊಳ್ಳುತ್ತಿದ್ದರು. An equation has no meaning unless it expresses a thought of God ಎನ್ನುವುದು ರಾಮಾನುಜನ್ ಅವರ ಬಲವಾದ ಅಭಿಪ್ರಾಯ. ರಾಮಾನುಜನರಿಗೆ ಲಂಡನ್ ವಾಸ ಸರಿ ಬರಲಿಲ್ಲ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ನಿರ್ವಾಹವಿಲ್ಲದೆ ರಾಮಾನುಜನರು ಇಂಗ್ಲೆಂಡ್ನಿಂದ ಭಾರತಕ್ಕೆ ಮರಳುತ್ತಾರೆ. ಲಂಡನ್ನಲ್ಲಿದ್ದುದು ಕೇವಲ ಐದು ವರ್ಷ. ಆದರೂ ಇಷ್ಟೆಲ್ಲ ಸಾಧನೆ ಮಾಡಿದ ಅವರು ಇನ್ನೂ ಬದುಕಿದ್ರೆ ಅದೆಷ್ಟು ಸಾಧನೆ ಮಾಡ್ತಿದ್ರೋ ಏನೋ. ಬರೀ ಮೂವತ್ತ್ಮೂರು ವರ್ಷಕ್ಕೆ ಅವರ ಇಹಲೋಕದ ಅಂಕಕ್ಕೆ ತೆರೆಬಿತ್ತು.
ಒಂದೆಡೆ ಹಾರ್ಡಿಯವರು ಹೇಳ್ತಾರೆ, ನಾನು ರಾಮಾನುಜನ್ನರಿಗೆ ಹೇಳಿಕೊಟ್ಟದ್ದಕ್ಕಿಂತ ಅವರಿಂದ ಕಲಿತದ್ದೇ ಹೆಚ್ಚು ಅಂತ. ಹಾರ್ಡಿ ಒಬ್ಬ ಕಟ್ಟಾನಾಸ್ತಿಕ, ರಾಮಾನುಜನ್ ಮಹಾನ್ ದೈವಭಕ್ತ. ಈ ವೈರುಧ್ಯದ ನಡುವೆಯೂ ಕೂಡ ಹಾರ್ಡಿ ರಾಮಾನುಜನ್ನರ ಗುರು ಶಿಷ್ಯ ಪ್ರೇಮ ರಾಮಕೃಷ್ಣ ಪರಮಹಂಸ ಮತ್ತು ವಿವೇಕಾನಂದರ ಸಂಬಂಧದ ಹಾಗೆ ಉತ್ಕೃಷ್ಟತೆಯಿಂದ ಕೂಡಿತ್ತು ಅನ್ಬಹುದು. ರಾಮಾನುಜನ್ ಕುರಿತಾಗಿ The Man Who Knew Infinity ಎನ್ನುವ ಇಂಗ್ಲಿಷ್ ಸಿನಿಮಾ ಕೂಡ ಬಂದಿದೆ. ಇದಲ್ಲದೆ ಭಾರತ ಸರ್ಕಾರವು ರಾಮಾನುಜನ್ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಎರಡು ಸಾವಿರದ ಹದಿನಾಲ್ಕರಂದು ಘೋಷಣೆ ಮಾಡಿತು. ಅಂದಿನಿಂದ ರಾಮಾನುಜನ್ ಅವರ ಜನ್ಮದಿನವನ್ನು ದೇಶದಾದ್ಯಂತ ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಇದು ಶತಮಾನ ಕಂಡ ದೈತ್ಯ ಗಣಿತ ಪ್ರತಿಭೆ ರಾಮಾನುಜನ್ನರಿಗೆ ಸಂದ ಮತ್ತೊಂದು ಮಹೋನ್ನತ ಗೌರವ. ಇದಿಷ್ಟು ಸ್ನೇಹಿತರೆ, ಶ್ರೀನಿವಾಸ ರಾಮಾನುಜನ್ ಮತ್ತು ಅವರ ಅಸದೃಶ ಗಣಿತ ಶಕ್ತಿಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ.
ನಮಸ್ಕಾರ.